ನಾನು ನಿಮ್ಮ ಪುಸ್ತಕವನ್ನು ಓದಿದಾಗ ನನಗೆ ಎಮ್ಮೆ ಸುಬ್ಬಣ್ಣನ ಒಂದು ಪ್ರಸಂಗ ಬರುತ್ತೆ. ಸೊ ಆ ಎಮ್ಮೆ ಸುಬ್ಬಣ್ಣನ ಪ್ರಸಂಗ ಏನು ಅಂತ ನಮ್ಮ ವೀಕ್ಷಕರಿಗೆ ಹೇಳಿ ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬಿಡಿ.
ಆ ಸುಬ್ಬಣ್ಣ ತಾತ ಅನ್ನೋರು ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಮರಳು ಶಂಕರ ದೇವರು ಹೇಗಿದ್ರು ಹಾಗೆ ಈ ಸಿದ್ಧಗಂಗಾ ಮಠದ ಈ ಪುಣ್ಯ ಭೂಮಿನಲ್ಲಿ ಆ ಸುಬ್ಬಣ್ಣ ತಾತ ಅಂತ ಮುಗ್ಧನಾದಂಥ ಭಕ್ತ. ಆತ ಅತ್ಯಂತ ಪರಿಸರ ಪ್ರೇಮಿ. ಅವರು ನಾವೆಲ್ಲ ಮನುಷ್ಯರನ್ನ ಮನುಷ್ಯರಾಗಿ ನೋಡ್ತೀವಿ, ಅವನು ಮನುಷ್ಯರಲ್ಲಿ, ಪ್ರಾಣಿಗಳಲ್ಲಿ ಮತ್ತು ಗಿಡ ಮರಗಳಲ್ಲಿ ದೈವತ್ವವನ್ನು ಕಂಡಂತ ಮಹಾನುಭಾವ ಸುಬ್ಬಣ್ಣ ತಾತ.
ಸುಬ್ಬಣ್ಣ ತಾತ, ಅದು ಎಮ್ಮೆ ಸುಬ್ಬಣ್ಣ ಅಂತ ಹೇಳ್ತೀವಿ ಅವರು.
ಅವರು ಎಮ್ಮೆ ಮೇಯಿಸುವ ಕಾಯಕ ಒಂದಾಗಿದ್ದ ಕಾರಣ ಎಮ್ಮೆ ಸುಬ್ಬಣ್ಣ ಅಂತ.
ಹಾ, ಹಾಗೆ ಹೆಸರು ಬಂದ್ಬಿಡ್ತು. ಹಾ ಹಾ.
ಹಾ ಹಾ ಅವರ ಮಠದ ಎಮ್ಮೆ ದನಗಳೆಲ್ಲ ಒಟ್ಟಿ ಕರ್ಕೊಂಡೋಗಿ ಮೇಯ್ಸಕ್ಕೆ ಹೋಗೋರು.
ಎಮ್ಮೆ ಎಲ್ಲಿತ್ತು? ಎಮ್ಮೆಗಳೆಲ್ಲ ಇವರೇ ತಗೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಹಾ ಹಾ
ಅವರು ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಎದ್ದ ತಕ್ಷಣ ಇಲ್ಲಿ ಕಾಣ್ತಕ್ಕಂಥ ಕಲ್ಯಾಣಿ, ಈ ಕಲ್ಯಾಣಿ ಬಂದು ಮುಖಮಾರ್ಚನೆ ಮಾಡಿ ಕೈ ಕಾಲು ಎಲ್ಲ ಸ್ನಾನ ಮಾಡದೆ ಹೋದ್ರು ಇಲ್ಲಿವರೆಗೂ ತೊಳೆಯೋದು, ಚೆನ್ನಾಗಿ ಭಸ್ಮಧಾರಣೆ ಮಾಡ್ಕೊಳೋದು, ಗುರು ಸ್ಮರಣೆ ಮಾಡೋದು.
ಹಾ, ಈ ಕಲ್ಯಾಣಿಗೆ ಬರ್ತಾ ಇದ್ರು. ಹಾ, ತೊಳ್ಕೊಂಬಿಡು. ಹಾ ಹಾ.
ಆಮೇಲೆ ಈ ಮಠದ ಆವರಣದಲ್ಲಿ ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಆವರಣದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವೃಕ್ಷಗಳನ್ನೆಲ್ಲ ಬೆಳೆಸಿದ್ದು ಅವರೇನೆ.
ಹ್ಮ್ ಹ್ಮ್
ಆ ಮರಗಳನ್ನು ನೆಡೋದು, ಆ ಕೊಂಬೆಗಳನ್ನು ನೆಡೋದು, ಸಸಿಗಳನ್ನು ನೆಡೋದು, ಅವಕ್ಕೆ ನೀರೆರಿಯೋದು.
ಹಾ
ಆ ನಮ್ಮ ಹಾಗೆ ಬರೀ ನೀರು ಹಾಕಿ ಹೋಗ್ತಿರ್ಲಿಲ್ಲ, ಆ ಗಿಡವನ್ನು ನೋಡೋದು.
ಹಾ.
ನಾವು ಮಗವನ್ನ ನೋಡಿ ಯಾಕೆ ಚೆನ್ನಾಗಿದ್ಯಾ ಇತ್ಯಾದಿ ಮಾತಾಡಿಸ್ತೀವಲ್ಲ, ಹಾಗೆ ಆ ಮರವನ್ನ ಮಾತಾಡ್ಸೋದು. ಯಾಕೆ ಏನ್ ಕೊರತೆ ಮಾಡಿದ್ದೀನಿ ನಾನು ನಿನಗೆ, ಆ ಮರ ನೋಡು ಹೆಂಗ್ ಬೆಳೀತಾ ಇದೆ, ಹೆಂಗ್ ಚಿಗುರ್ತಾ ಇದೆ, ನೀನ್ ಯಾಕೆ ಸಣ್ಣಗಿದ್ಯಾ, ನೀನ್ ಯಾಕೆ ಸಪ್ಪಗಿದ್ಯಾ, ಆ ಮರಗಳ ಜೊತೆ ಮಾತಾಡ್ಸೋದು.
ಮರಗಳನ್ನ ಮಾತಾಡ್ಸೋದು. ಹಾ
ಆ ಈ ರೀತಿ ಎಲ್ಲಾ ಮರಗಳನ್ನ ಮಾತಾಡ್ಸ್ಕೊಂಡು ನಿನ್ಗೇನ್ ಬೇಕು ಇತ್ಯಾದಿ ನಾವು ಮನುಷ್ಯರ ಜೊತೆ ಹೇಗೆ ಮಾತಾಡ್ತೀವೋ ಆ ಗಿಡ ಮರಗಳ ಜೊತೆ ಸಂಭಾಷಣೆ ಮಾಡ್ಕೊಂಡು ಹೋಗೋದು.
ಹಾ
ಈ ದಾರಿಗೆ ಹೋಗೋರೆಲ್ಲ ಏನ್ ಅನ್ಕೊಂಡು ಹೋಗೋರು, ಇವ್ರು ಯಾರು ಅರೆ ಹುಚ್ಚಪ್ಪ ಅಂತ.
ಹಾ, ಸುಮ್ಮ ಅವ್ರು ತಂದ ಮಾತಾಡ್ತಾರೆ ಅಂತ.
ಹಾ, ಅವುಗಳನ್ನೆಲ್ಲವನ್ನ ಆ ರೀತಿ ಬೆಳೆಸ್ಕೊಂಡು ಹತ್ತು ಗಂಟೆಗೆ ಇಲ್ಲಿ ಪ್ರಸಾದ ಆದ್ಮೇಲೆ ಈ ಮಠದಲ್ಲಿ ಇರ್ತಕ್ಕಂಥ ಪಶುಗಳನ್ನ ಎಮ್ಮೆಗಳನ್ನ ಒಡ್ಕೊಂಡು ಆ ರಾಮೇದೇವ್ರ ಬೆಟ್ಟ ಈ ಕಡೆ ಮೇವಿಗೆ ಹೊಡ್ಕೊಂಡು ಹೋಗೋದು.
ಹಾ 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 ಹಾ, ಕಾಯಿ ಕಾಯಿ ಕರ್ಕೊಂಡು ಹೋಗೋದು.
ಕಾಯಕಕ್ಕೆ ಅವಕ್ಕೆ ಮೇಯಿಸ್ಬೇಕು.
ಹಾ ಹ್ಮ್
ಆ ಮೇಯಿಸೋ ಕಾಯಕ ಹೋಗ್ಬೇಕಾದ್ರೆ ಹೆಗಲ ಮೇಲೆ ಒಂದು ಚಿಕ್ಕ ಪಲ್ಟ್ ಗುದ್ಲಿ, ಅಂದ್ರೆ ದೊಡ್ಡ ಗುದ್ಲಿ ಅಲ್ಲ, ಗುದ್ಲಿ ಸಾವದ ಮೇಕೆ ಅದನ್ನ ಪಲ್ಟ್ ಗುದ್ಲಿ ಅಂತೀವಿ.
ಹಾ, ಸೌದೋಗಿರೋದಕ್ಕೆ.
ಆ ಸೌದೋಗಿರೋ ಅಂತ ಒಂದು ಪಟ್ ಕೂದಲಿ ಹೆಗಲಲ್ಲಿ.
ಹಾ ಹಾ
ಆ ಈ ಕುಂಬಳ ಸಾರಿಗೆ ಅವಾಗ ಹೆಚ್ಚು ತರಕಾರಿ ಉಪಯೋಗಿಸ್ತಿದ್ದು ಕುಂಬಳಕಾಯಿನೇ.
ಹಾ ಹಾ
ಆ ಕುಂಬಳಕಾಯಿ ಬೀಜಗಳನ್ನ ತಗೊಂಡೋಗೋದು. ಹಿಂಗೆ ಮುಂಗಾರು ಮಳೆ ಪ್ರಾರಂಭವಾದಾಗ ಆ ಬೆಟ್ಟದಲ್ಲಿ ಎಲ್ಲೆಲ್ಲಿ ಮಣ್ಣಿನ ಜಾಗ ಸಿಗುತ್ತೆ ಅಲ್ಲೆಲ್ಲ ಗುಣಿ ಮಾಡಿ ದನಗಳನ್ನ ಅಲ್ಲಿ ಮೇಯಕ್ ಬಿಡೋದು, ಈ ಕುಂಬಳ ಬೀಜಗಳನ್ನ ಊರೋದು ಊರೋದು ಅವು ಮಳೆಯಲ್ಲಿ ಬೆಳ್ಕೊಂಡವು.
ಹಾ ಅದು ಹಾಕ್ಬಿಡು ಸುಮ್ಮನೆ. ಹಾ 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 ಹಾ
ಆ ಬೆಟ್ಟಗಳಲ್ಲೆಲ್ಲ ಬರೀ ಕುಂಬಳ ಗಿಡನೇ.
ಹಾ ಹಾ
ಯಾರಾದ್ರೂ ಜನ ಕೇಳೋರಂತೆ, ಅವನ್ನ ಕಾಯಿ ಬಿಟ್ಟಾಗ ಮಠಕ್ಕೂ ತರೋದು.
ಹಾ
ಇಲ್ಲಿ ಕೇಳೋರಂತೆ, ತಾತ ನಿನಗೆ ಬುದ್ಧಿ ಇಲ್ಲ, ಅಲ್ಲಿ ಹೋಗಿ ನೀನ್ ಕುಂಬಳ ಗಿಡ ಬೆಳಿತೀವಿ, ಸುತ್ತಮುತ್ತಲು ಹಳ್ಳಿಯವರೆಲ್ಲ ತ ಕಿತ್ಕೊಂಡೋಗಿ ತಿಂತಾರೆ ಅಂತ.
ಹಾ ಹಾ
ಅಪ್ಪ ಅಲ್ಲುಂಡ್ರು ಶಿವನೇ, ಇಲ್ಲುಂಡ್ರು ಶಿವನೇ, ಎಲ್ಲ ತವಲು ಶಿವನೇ ಅಲ್ವೇನಪ್ಪ ಉಣ್ಣೋದು, ಎಲ್ಲರೂ ಉಣ್ಲಿ ಬಿಡು. ಇದು ಅವರ ವಿಶಾಲವಾದ ಭಾವನೆ.
ಎಮ್ಮೆ ಸುಬ್ಬಣ್ಣರ ಒಂದು ಕಾಯಕ.
ಆ ಕಾಯಕ ಉದ್ದಾನ ಶಿವಯೋಗಿಗಳ ಪೂರ್ತ ಕೃಪೆಗೆ ಪಾತ್ರರಾದವರು.
ಹಾ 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 ಹಾ
ಆ ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದರು ಅಂದ್ರೆ ಉದ್ದಾನ ಶಿವಯೋಗಿಗಳೇ.
ಉದ್ದಾನ ಶಿವಾಜಿಗಳು ಶಿವಾಜಿಗಳು ಇದ್ದಾಗ ಎಮ್ಮೆ ಸುಬ್ಬಣ್ಣ ಇದ್ದಿದ್ದು.
ಇದ್ದಾಗ ಇದ್ದಿದ್ದು ಇದ್ದಿದ್ದು ಬಹಳ ಪವಿತ್ರವಾದ ಜೀವನ.
ಹಾ ಹಾ
ಸಂಜೆ ಆದ್ಮೇಲೆ ಬಂದು ದನಗಳನ್ನೆಲ್ಲ ಕೊಟ್ಟಿಗೆಗೆ ಬಿಟ್ಟ ಮೇಲೆ ಅವಕ್ಕೆ ಹುಲ್ಲು ನೀರು ಎಲ್ಲ ತೋರಿಸಿದ ಮೇಲೆ ಇಲ್ಲಿ ಬಂದು ಕಲ್ಯಾಣಿನಲ್ಲಿ ಮುಖ ತೊಳಿಬೇಕು. ಅಲ್ಲಿ ಪ್ರಾರ್ಥನೆಗೆ ಮೊದಲು ದಾಸೋಹದ ನಿಲಯದ ಹತ್ರ ಎರಡು ಮಣ್ಣಿನ ಹಣತೆ ಹಚ್ಚೋರು.
ಹಾ ಹಾ ಹಾ
ಆ ಹಣತೆಯನ್ನ ಆ ತಾತನೇ ಹಚ್ಚಬೇಕು.
ಹಾ
ಆ ಪ್ರಾರ್ಥನೆ ಮುಗಿದ ಮೇಲೆ ಮಂಗಳಗೀತೆ ಆಡ್ಬೇಕಾದ್ರೆ ಆ ತಾತನೇ ಮಂಗಳಾರತಿ ಬೆಳಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ತಾತ ಇರೋವರೆಗೂ ತಾತ ನಡೆಸಿದಂತ ನಿತ್ಯ ನಿಯಮ.
ಎಮ್ಮೆ ಸುಬ್ಬಣ್ಣ ಎಲ್ಲಿವರೆಗಿದ್ರು ಅಲ್ಲಿವರೆಗೂ ಅವರು ಆ ಕೆಲಸವನ್ನು ಅವರೇ ಮಾಡ್ತಾ ಇದ್ರು.
ಆ ಕೆಲಸ ಅವರೇ ಮಾಡ್ತಾ ಇದ್ರು.
ಹಾ ಹಾ
ಮತ್ತೆ ಅವ್ರಿಗೆ ಗುರು ವಾಕ್ಯದ ಬಗ್ಗೆ ಮತ್ತೆ ಗುರು ಮುಟ್ಟಿದ ವಸ್ತುಗಳ ಬಗ್ಗೆ ಎಂತ ದೈವಿ ಭಾವನೆ ಇತ್ತು ಅಂದ್ರೆ, ಉದ್ದಾನ ಗುರುಗಳು ಅವ್ರ ಮೇಲೆ ಬಹಳ ಪ್ರೀತಿಯಿಂದ ಅವ್ರಿಗೊಂದು ಕಾಶ್ಮೀರ್ ಚಾರ ಶಾಲನ್ನು ಕೊಟ್ಟು ಬಿಡ್ತಾರೆ.
ಹಾ ಹಾ
ಆಗಿನ ಕಾಲಕ್ಕೆ ಅದು ಒಂದು ನೂರು ರೂಪಾಯಿ ಬೆಲೆ ಬಾಳೋದು ಅಂತ ಬೇರೆಯವರು ಆ ಸಮಯದಲ್ಲಿ ಆ ಆ ಶಾಲನ್ನ ಬಹಳ ಭಕ್ತಿಯಿಂದ ಹಿಂಗ್ ಹಿಡ್ಕೊಂಡು ಬರ್ತಾ ಇರ್ತಾರೆ.
ಹ್ಮ್ ಹಾ
ಹಿಡ್ಕೊಂಡ್ ಬರುವಾಗ ಹಿರಿಯರಿಗೆ ನಿಮ್ಮಂತಾಗ ಬಂದವರು, ಏನ್ ತಾತ ಕಾಶ್ಮೀರ್ ಶಾಲು ಈ ನೂರು ರೂಪಾಯಿ ಮೇಲ್ ಬೆಲೆ ಆಗುತ್ತೆ, ಆಗಿನ ಕಾಲಕ್ಕೆ ನೂರು ರೂಪಾಯಿ ಬೆಲೆ ಅಂದ್ರೆ ಎಷ್ಟು ಆ, ಅನ್ನುತ್ತೆ.
ಅಯ್ಯೋ, ದೊಡ್ಡ ದೊಡ್ಡ ವಿಷಯ. ಹೌದು.
ಹಂಗಂದ್ರೆ ಅಪ್ಪ ಇದು ನೂರು ರೂಪಾಯಿ ಬೆಲೆನಾ ಅಂದ್ಕೊಂಡು ಅದನ್ನ ಹಿಡ್ಕೊಂಡು ಮತ್ತೆ ಹಳೆ ಮಠಕ್ಕೆ ಹೊಡ್ತಾರೆ.
ಹಾ
ಉದ್ದಾನ ಗುರುಗಳು ಪಾದದ ಹತ್ರ ಇಟ್ಬಿಟ್ಟು, ಅಪ್ಪ ನನಗೆ ಗೊತ್ತಿಲ್ಲಪ್ಪ ಇದ್ರ ಬೆಲೆ ಏನು ಅಂತ, ನಾನು ನೀವು ಕೊಟ್ರಿ ನಾನು ಇಸ್ಕೊಂಡ್ಬಿಟ್ಟೆ, ಇದು ನೂರು ರೂಪಾಯಿ ಬೆಲೆನಂತಪ್ಪ, ಇಷ್ಟೊಂದು ಬೆಲೆ ಬಾಳೋದು ನನಗೆ ಬೇಡಪ್ಪ, ನಿನ್ನ ಕೃಪೆ ಸಾಕಪ್ಪ, ನಿನ್ನ ಆಶೀರ್ವಾದ ಸಾಕಪ್ಪ, ಇದು ನನಗೆ ಬೇಡ. ಆತ ಎಷ್ಟು ಹೇಳಿದ್ರು ಅದನ್ನ ಮತ್ತೆ ಸ್ವೀಕರಿಸೋದಿಲ್ಲ.
ಹಾ
ಆಮೇಲೆ ಕೊನೆಗೆ ಉದ್ದಾನ ಸ್ವಾಮಿಗಳು, ಆಯ್ತು ಈ ಶಾಲ್ ಬೇಡ, ಈ ಕಂಬಳಿ ತಗೋ ಒದ್ಕೋ ಅಂತ ಒಂದು ಕಂಬಳಿಯನ್ನು ಕೊಡ್ತಾರೆ.
ಹಾ ಶಾಲ್ ವಾಪಸ್ ಕೊಟ್ಬಿಟ್ಟು ಕಂಬಳಿ ಇಸ್ಕೊಂತಾರೆ. ಹಾ
ಹಾ ಆ ಕಂಬಳಿ ತಗೊಂಡ್ ಬರ್ತಾರೆ. ಆ ಗುರುದತ್ತವಾಗಿ ಬಂದಿರತಕ್ಕಂತ ಗುರು ಹಸ್ತದಿಂದ ಬಂದಿರತಕ್ಕಂತ ಕಂಬಳಿ ಬಹಳ ಪವಿತ್ರವಾದ್ದು ಅಂತೇಳಿ, ಚಳಿ ಇರ್ಲಿ ಸೊಳ್ಳೆ ಕಡಿತಿರ್ಲಿ ಅದನ್ನ ಕಣಕಾಲಿಂದ ಮೇಲಕ್ಕೆ ಒದಿಬೇಕು, ಪಾದಕ್ಕೆ ಸೋಗಿಸ್ದಂಗೆ.
ಹಾ ಹಾ ಖಾಲಿ ಟಚೇ ಮಾಡ್ತಿರ್ಲಿಲ್ಲ.
ಹಾ ಅಷ್ಟು ಪವಿತ್ರವಾಗಿ ಆ ವಸ್ತುವನ್ನ ಅವರು ಉಪಯೋಗಿಸ್ತಾರೆ.
ಹಾ
ಅವರು ಎಷ್ಟು ನಿಷ್ಪೃಹವಾದ ಹಸ್ತ ಅಂದ್ರೆ, ಬಸವಣ್ಣನ ತತ್ವವನ್ನ ನಾವೆಲ್ಲ ಹೇಳ್ತೀವಿ, ಅವ್ರು ಆಚರಣೆ ಮಾಡಿದವರು ಪರಧನವನ್ನ ಮುಟ್ಟಬಾರದು ಅಂತ ನಿಯಮ.
ಹ್ಮ್ ಹ್ಮ್ ಹ್ಮ್
ಈ ದಾರಿನಲ್ಲಿ ಈಗ ಬರ್ತಿರ್ತಾರೆ, ಒಂದು ಹಿಮ್ಮಣಿ ಸಿಕ್ಬಿಡುತ್ತೆ.
ಹಾ. ಹಾ.
ಹಿಮ್ಮಣಿ ಅಂದ್ರೆ ಆ ಹಿಮ್ಮಣಿ, ಮುಮ್ಮಣಿ, ಒಮ್ಮಣಿ ಅಂತ ಬರ್ತಾರೆ.
ಹಾ.
ಹಂಗಂದ್ರೆ ಏನಪ್ಪಾ ಅಂದ್ರೆ ಹಿಂದೆ ಜಾತ್ರೆಗಳಿಗೆ ಹೋಗ್ಬೇಕಾದ್ರೆ ಕಳ್ಳರ ಕಾಕರಿಗೆ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ನೂಲಿನಿಂದ ಎಣೆದಂತ ಇಷ್ಟಗಲದ ಚೀಲಗಳಿರ್ತಿತ್ತು.
ಹಾ. ಹಾ.
ಅದು ನೂರು ಬೆಳ್ಳಿ ನಾಣ್ಯ ಹಿಡಿಯೋದು ಒಮ್ಮಣಿ, ಎರಡು ಈ ಎರಡು ನೂರು ಬೆಳ್ಳಿ ನಾಣ್ಯ ಹಿಡಿಯುವಂಥದ್ದು ಹಿಮ್ಮಣಿ.
ಹಾ.
ಈ ರೀತಿಯ ಚೀಲಗಳಿರ್ತಿತ್ತು. ಅದು ಕೊನೆಯಲ್ಲಿ ದಾರ ಇರ್ತಿತ್ತು, ಅದನ್ನ ಸೊಂಟಕ್ಕೆ ಪಟ್ಟಿ ರೀತಿನಲ್ಲಿ ಕಟ್ಕೊಂಡ್ಬಿಡೋರು.
ಹ್ಮ್. ಹಾ.
ಕಳ್ಳರಿಗೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ಇಷ್ಟಾಗಲ ಹಿಂಗ್ ಪಟ್ಟಿ ಹೆಂಗ್ ಬಂದ್ಬಿಟ್ಟಿರೋದು.
ಹಾ. ಹಾ ಹಾ.
ಆ ಅದು ಕಳ್ಳರಿಂದ ರಕ್ಷಣೆ ಮಾಡ್ಕೊಳಕ್ಕೆ ಮತ್ತೆ ಇವರಿಂದ ಹಣ ಇದೆ ಗೊತ್ತಾಗ್ತಿರ್ಲಿಲ್ಲ.
ಹಾ ಹಾ.
ಅದನ್ನ ಈ ರೀತಿ ಕಟ್ಕೊಂಡ್ಬರೋರು. ಅದೇನೋ ಅಸಂದರ್ಭ ಆಗಿ ಹಿಮ್ಮಣಿ ಕಳಿಸ್ಕೊಂಡು ಇಲ್ಲಿ ಬಿದ್ದೋಗಿದೆ.
ಹಾ ಹಾ.
ಅದನ್ನ ನೋಡಿದ್ದಾರೆ, ಅವ್ರ ಮನಸ್ಸಿನಲ್ಲಿ ಕೆಲಸ ಮಾಡುತ್ತೆ, ಇಲ್ಲಿ ಹಿಮ್ಮಣಿ ಬಿದ್ದಿದೆ, ಇದು ಪರಧನ, ನಾನು ಮುಟ್ಟಬಾರ್ದು ಒಂದು ಮನಸ್ಸು.
ಹಾ. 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 ಹ್ಮ್.
ಇದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಧನ, ಬೇರೆಯವರ ಕೈ ಸೇರಬಾರ್ದು, ಇದು ಎರಡನೇ ಮನಸ್ಸು.
ಹ್ಮ್. ಹ್ಮ್.
ಕೊನೆಗೆ ಆ ಹಿಮ್ಮಣಿಯನ್ನ ಮುಟ್ತಾರೆ, ಆ ತುದಿ ದಾರ ಇತ್ತಲ್ಲ, ಆ ದಾರವನ್ನ ಹಿಡ್ಕೊಂಡು ನಾನು ಇವತ್ತು ಪರಧನವನ್ನ ಹಸ್ತದಿಂದ ಮುಟ್ಟಿದ್ದೀನಿ ಅಂತ ಎರಡು ಕಣ್ಣಲ್ಲಿ ನೀರು ಸುರಿಸ್ತಾ ಶಿವಕುಮಾರ್ ಸ್ವಾಮಿಗಳು ಆಫೀಸಲ್ಲಿ ಕೂತಿರ್ತಾರೆ.
ಹ್ಮ್.
ಹೋಗಿ ಬುದ್ಧಿ ಈ ಪಾಪಿಯನ್ನ ಕ್ಷಮಿಸ್ಬಿಡಿ, ಇವನು ಪರಧನವನ್ನ ಮುಟ್ಟಿಬಿಟ್ಟಿದ್ದಾನೆ ಅಂತ ಹೇಳಿ ಆ ಹಿಮ್ಮಣಿಯನ್ನ ಪೂಜ್ಯರ ಮುಂದಿಟ್ಟು ಅಳ್ತಾ ನಿಂತ್ಕೊಂತಾರೆ ಎಮ್ ಎಸ್ ಸುಬ್ಬಣ್ಣ.
ಎಮ್ ಎಸ್ ಸುಬ್ಬಣ್ಣ ಅವರು. ಹಾ ಹಾ.
ಆಗ ಶಿವಕುಮಾರ್ ಸ್ವಾಮಿಗಳು ಹೇಳ್ತಾರೆ, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ರೋಧಿಸ್ಬೇಕಾಗಿಲ್ಲ, ಮತ್ತೆ ನೀನು ಅಪವಿತ್ರನೂ ಆಗಿಲ್ಲ, ಇದು ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಧನವನ್ನ ದಾಸೋಹಕ್ಕೋಸ್ಕರ ನೀನು ತಂದು ಸಮರ್ಪಿಸಿದೀಯಾ, ನಿನಗೆ ಎರಡು ಪುಣ್ಯ ಲಭ್ಯವಾಗ್ತವೆ. ದಾಸೋಹಕ್ಕೆ ಹಣವನ್ನ ಸಂದಾಯ ಮಾಡಿದ್ದೊಂದು, ಮತ್ತೆ ಯಾರು ಸಂಪಾದನೆ ಮಾಡಿ ಕಳ್ಕೊಂಡೋಗಿದ್ನಲ್ಲ ಅವನ ಧನವನ್ನ ಸತ್ಪಾತ್ರಕ್ಕೆ ವಿನಿಯೋಗ ಆಗಾಗೆ ನೀನು ತಂದುಕೊಟ್ಟಿದ್ದೀಯಾ, ಅವನ ಪುಣ್ಯ ನಿನ್ನ ಪುಣ್ಯ ಎರಡೂ ನಿನಗೆ ಸಲ್ತವೆ, ನೀನೇನು ಅಪರಾಧ ಮಾಡಿಲ್ಲ ಅಂತ.
ಹ್ಮ್. ಹ್ಮ್.
ಇಷ್ಟು ಪವಿತ್ರವಾದ ಜೀವನವನ್ನ ನಡೆಸಿದಂಥವ್ರು ಉದ್ದಾನ ಶಿವಯೋಗಿಗಳ ಪೂರ್ಣ ಕೃಪೆಗೆ ಪಾತ್ರರಾದವು. ಅವರ ಇನ್ನೂ ಅನಂತ ಲೀಲೆಗಳಿದೆ. ಇಷ್ಟು ಇದರ ಮುಂದೆ ನೀವು ಆ ವಿಷಯಗಳನ್ನು ತಿಳ್ಕೊಬೋದು.
ಹಾ. ಹ್ಮ್. ಆ, ಏನು ನೀವು ಮಠದ ಸುತ್ತಮುತ್ತ ಏನು ಮರಗಳೇನು ಕಾಣ್ತೀರಿ, ಆ ಮರಗಳನ್ನೆಲ್ಲ ಎಮ್ ಎಸ್ ಸುಬ್ಬಣ್ಣವರೇ ನೆಟ್ಟಿ ಬೆಳೆಸ್ತವ್ರು, ನೀರ್ ಹಾಕ್ತವ್ರು. ಅವರು ಏನು ಶಿವನ ಸೇವೆ ಮಾಡೋ ಜೊತೆಗೆ ಇಲ್ಲಿ ಸುತ್ತ ಮರ ಮರಗಳನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಮಾತಾಡಿಸ್ತಾ ಇದ್ರು, ನೀರ್ ಹಾಕ್ತಾ ಇದ್ರು. ಸೊ ಇವತ್ತು ಇಷ್ಟು ಸಮೃದ್ಧವಾಗಿ ಆ, ಆಗ್ಲಿಕ್ಕೆ ಕಾರಣ ಎಮ್ ಎಸ್ ಸುಬ್ಬಣ್ಣವರ ಕಾರಣ ನೋಡಿ. ಆ,
ಆಮೇಲೆ ಒಂದು ಬಿಲ್ಡಿಂಗ್ ಕಟ್ಟಿಸ್ಬೇಕಾದ್ರೆ ಒಂದು ಕೊಂಬೆಯನ್ನ ಕಡಿಸ್ಬಿಡ್ತಾರೆ, ಅದು ಅಡ್ಡ ಇದೆ ಅಂತ ಶಿವಕುಮಾರ್ ಸ್ವಾಮಿಗಳು.
ಹಾ.
ಅದು ಇವ್ರಿಗೆ ಗೊತ್ತಾಗಿ ಆ ಬುಡದ ಬುಡದಲ್ಲಿ ರಾತ್ರಿ ಎಲ್ಲ ಅಳ್ತಾ ಕೂತ್ಕೊಂಡ್ಬಿಡ್ತಾರೆ ಸುಬ್ಬಣ್ಣ ಅವರು.
ಎಮ್ ಎಸ್ ಸುಬ್ಬಣ್ಣವರು. ಹಾ ಹಾ.
ಆಮೇಲೆ ಬುದ್ಧಿಯವ್ರು ಬಂದು ಗೊತ್ತಾಗಿ ಬೆಳಗ್ಗೆ ನನಗೆ ಗೊತ್ತಾಗ್ಲಿಲ್ಲ, ಇನ್ನು ಯಾವ ಮರವನ್ನು ನಾನು ಕಟ್ಸೋದಿಲ್ಲ ಅಂತೇಳಿ ಶಿವಕುಮಾರ್ ಸ್ವಾಮಿಗಳು ಹೇಳ್ತಾರೆ. ಈಗ ಶಿವಕುಮಾರ್ ಸ್ವಾಮಿಗಳ ಗದ್ಗೆ ಏನಿದೆಯಲ್ಲ, ಅಲ್ಲಿ ಒಂದು ದೊಡ್ಡ ಹಾಲ್ಮರ ಇತ್ತು.
ಹಾ.
ಈ ಕಡೆ ಹಳ್ಳಿ ಮರ, ಹಿಂದ್ಗಡೆ ಒಂದು ದೊಡ್ಡ ಹಾಲ್ಮರ ಇತ್ತು.
ಹ್ಮ್ ಹ್ಮ್ ಹ್ಮ್. ಹಾ.
ನಮಗೆ ಗೊತ್ತಾಗೆ ಎಲ್ಲರಿಗೂ ಅಲ್ಲೇ ಗದ್ಗೆ ಕಟ್ಟಬೇಕು ಅಂತ ಎಲ್ಲರೂ ಹೇಳೋದು.
ಹಾ, ಎಲ್ಲರೂ ಹೇಳೋದು.
ಮತ್ತೆ ಬುದ್ಧಿಯವರ ಅಭಿಪ್ರಾಯವೂ ಅದೇ ಇತ್ತು.
ಆ ಆ- ಅದು ನಟ್ಟಿ ಅದ್ ನಟ್ಟಿದ್ದ ಅದ್ ನಟ್ಟಿದ್ಯಾರು?
ಅವು ಸುಬ್ಬಣ್ಣ ತಾತ, ಆದ್ರೆ ಬುದ್ಧವ್ರಿಗೆ ಸುಬ್ಬಣ್ಣ ತಾತಗೆ ನಾನು ಮಾತು ಕೊಟ್ಟಿದ್ದೀನಿ, ಆ ಮರವನ್ನ ಕಡಿಸ್ಬಾರ್ದು ಅಂತ.
ಓ, ಸುಬ್ಬಣ್ಣ ತಾತ ಹಾ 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 ಹಾ
ಇದು ಒಂದು ಆರು ತಿಂಗಳು ಹೀಗೆ ಜಿಜ್ಞಾಸೆ ನಡೀತು. ಆ ಒಂದು ದಿವಸ ರಾತ್ರಿ ಭಾರಿ ಮಳೆ ಸುರಿತು. ಬೆಳಗ್ಗೆ ಪೂಜೆ ತುಂಬಾ ಗಾಳಿ ಮಳೆ, ಹಿಂಗೆ ಮುಂಗಾರು ಮಳೆ ಶುರುವಾಗಿ ಬೆಳಗ್ಗೆ ಬುದ್ಧಿಯವ್ರ ಪೂಜೆ ಮುಗಿಸ್ಕೊಂಡು ನಾನು ಬುದ್ಧಿಯವ್ರ ಜೊತೆ ಬರ್ತಾ ಇದ್ದೆ.
ಹ್ಮ್
ಆ ಮರ ದೀರ್ಘದಂಡ ನಮಸ್ಕಾರ ಹಾಕಿದ್ದಾರೆ ಅನ್ನೋ ಬುದ್ಧರಿಗೆ ಅಂತ ಹಿಂಗೆ ಹುರುಳಿ ಬಿದ್ದೋಗಿತ್ತು.
ಹಾ ಹಾ ಮರ ತನ್ನಷ್ಟನೇ ಬಿದ್ದೋಗ್ಬಿಟ್ಟಿತ್ತು.
ರಾತ್ರಿ ಮಳೆ ಗಾಳಿ ಬಿತ್ತಲ್ಲ, ಅದು ನನಗೆ ಅನ್ನಿಸ್ತಿದ್ದು ಅದು ಈ ಕಡೆ ಹಿಂಗ್ ಹಿಂಗ್ ಬೀಳ್ಬೋದಾಗಿತ್ತು. ಆದ್ರೆ ಬುದ್ಧಿಯವ್ರು ಬರೋ ಕಡೆಗೆ ಅದು ಉದ್ದಕ್ಕೂ ಮಲಗಿದ್ ನೋಡಿದ್ರೆ ಆ ಮರನೇ ಜಾಗ ಕೊಟ್ಟು ಇಲ್ಲಿ ನೀನ್ ಗದ್ದೆ ಕಟ್ಟಿಸ್ಕೋ ಅಂತೇಳಿ ದಾನದ ರೂಪದಲ್ಲಿ ಬುದ್ಧರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಿದ್ಯೇನೋ ಅನ್ನೋ ರೀತಿನಲ್ಲಿ ಆ ಮರ ಬಿದ್ದಿತ್ತು. ಬುದ್ಧಿಯವರು ಬಂದು ನಿಂತ್ಕೊಂಡು ನೋಡಿ ಒಂದು ಹತ್ತು ನಿಮಿಷ ಆಶ್ಚರ್ಯಚಕಿತರಾಗ್ಬಿಟ್ರು ಆ ಮರ ಬಿದ್ದಿರೋ ಸ್ಥಿತಿ ನೋಡಿ. ಆಮೇಲೆ ನಿರ್ಮಲವಾದ ಮನಸ್ಸಿನಿಂದ ಆ ಜಾಗವನ್ನೆಲ್ಲ ಸ್ವಚ್ಛ ಮಾಡಿ ಅಲ್ಲಿ ಗದ್ಗೆ ನಿರ್ಮಾಣಕ್ಕೆ.
ಗದ್ದಿಗೆ ಇವಾಗೇನು ಶಿವಕುಮಾರ ಸ್ವಾಮಿ ಗದ್ದಿಗೆ ಏನಿದೆ ಅದು. ಓಕೆ.
ಅದು ಸಮಸ್ಯೆ ಇತ್ತು ಅಂತ ಹೇಳಿನಲ್ಲ, ಆದ್ರೆ ಬುಡದ ಜಾಗದಲ್ಲೇ ಈಗ ಗದ್ದಿಗೆ ಇರೋದು.
ಹ್ಮ್
ನಾವು ಬೆಳಗ್ಗೆ ಎದ್ದು ಬುದ್ಧಿಯವ್ರ ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಅದ್ರ ಸುಳಿ ಅಲ್ಲಿವರೆಗೂ ಬಿದ್ದಿತ್ತು. ಅಷ್ಟು ಬೃಹತ್ತಾದಂಥ ಮರ ಅದು. ಆ ಅನಂತ ವರ್ಷಗಳ ಕಾಲ ಮಳೆಗಾಳಿಗೆ ಅಳಗದಲ್ಲೇ ಇದ್ದಂತ ಆ ಮರ ಬೇರು ಸಮೇತ ಮುರ್ಕೊಂಡು ಬಿದ್ದಿರ್ಲಿಲ್ಲ, ಬೇರು ಸಮೇತ ಉರುಳಿ ಬಿದ್ದಿತ್ತು, ಬೇರು ಸಮೇತ ಉರುಳಿ ಬಿದ್ದಿತ್ತು.
ಹಾ ಹಾ ಕೊನೆ ಬಿದ್ದಿಲ್ಲ, ಬುಡ ಸಮೇತ ಬಿದ್ದಿತ್ತು.
ಅದು ಹೇಗೆ ಮಲಗಿತ್ತು ಅಂದ್ರೆ, ದೀರ್ಘದಂಡ ನಮಸ್ಕಾರ ಮಾಡಿದೀಯನೋ ಸ್ವಾಮಿಗಳಿಗೆ, ನಾನು ಜಾಗ ನಿನ್ನೆ ಬಿಟ್ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಮಲಗಿತ್ತು.
ಹಾ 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 ಹ್ಮ್
ಅವತ್ತು ಗುರುಗಳಿಗೆ ಎರಡು ಆನಂದ, ಒಂದೇನಪ್ಪ ಅಂದ್ರೆ ಗದ್ಗೆಗೆ ಜಾಗ ಆಯ್ತು ಅನ್ನೋದೊಂದು, ಇನ್ನೊಂದು ಎಮ್ಮೆ ಸುಬ್ಬಣ್ಣ ತಾತನ ಆತ್ಮಕ್ಕೆ ನೋವಾಗೋದಿಲ್ಲ ಅನ್ನೋದೊಂದು, ಮರ ಕಡಿಸ್ತೆ ಅನ್ನೋ ನೋವಾಗೋದಿಲ್ಲ ಅನ್ನತಕ್ಕಂಥ ಎರಡು ತೃಪ್ತಿ ಅವತ್ತು ಶಿವಕುಮಾರ್ ಸ್ವಾಮಿಗಳವ್ರಿಗಿತ್ತು.
ಆ- ಹ್ಮ್
ಇನ್ನ ಬರ ಇವರು ದಾಸೋಹದ ನಿಸ್ಪೃಹತೆ ಮತ್ತು ನಿಷ್ಠೆ ಹೇಗಪ್ಪ ಇತ್ತು ಇವರಲ್ಲಿ ಅಂದ್ರೆ, ಅದಕ್ಕೆ ಆ ನಿಷ್ಠೆಗೆ ಅವರಿಗೆ ಇದ್ದಂತ ಇಟ್ಟಂತ ನಂಬಿಕೆ ಏನಪ್ಪಾ ಅಂದ್ರೆ, ನಾನು ಮಾಡ್ತೀನಿ ಅನ್ನೋ ಭಾವನೆ ಎಂದೂ ಬಂದಿರಲಿಲ್ಲ ಅವರಿಗೆ. ಈ ದಾಸೋಹವನ್ನ ನಾನು ಮಾಡ್ತೀನಿ ಅನ್ನೋ ಭಾವನೆ ಎಂದೂ ಬಂದಿರಲಿಲ್ಲ ಅವರಿಗೆ.
ಹ್ಮ್
ಅರವತ್ತಾರರಲ್ಲಿ ಎರಡು ವರ್ಷಗಳ ಕಾಲ
ಹ್ಮ್
ಆ ತೀವ್ರ ಬರಗಾಲದ ಸಮಯದಲ್ಲಿ ಹೊರಗಡೆ ದವಸ ಧಾನ್ಯಗಳು ಸಿಗ್ತಾ ಇರಲಿಲ್ಲ.
ನಮ್ಮ ಹಳ್ಳಿ ಕಡೆ ಎಲ್ಲ ನಾನು ಕಂಡ ಹಾಗೆ ಗೋಟಿ ಗೆಡ್ಡೆ ಅಂತ ಸಿಗುತ್ತೆ ಕೆರೆ ಅಂಗಳದಲ್ಲಿ, ಆಲೂಗೆಡ್ಡೆ ಟೈಪ್ ಇರುತ್ತೆ. ಆ ಗೋಟಿ ಗೆಡ್ಡೆಗಳನ್ನು ಹಾಕೊಂಡ್ಬಂದು ಅದನ್ನ ಬೇಯಿಸಿ ತಿಂದು ಜೀವನ ಮಾಡ್ತಿದ್ದಂಥ ಕಾಲ ಆಯ್ತು. ದನಗಳಿಗೆ ಮೇವು ಇಲ್ದಲೆ ಆಲದ ಮರದ ಸೊಪ್ಪು, ಗೋಣಿ ಮರದ ಸೊಪ್ಪುಗಳನ್ನ ಸವರ ಹಾಕಿದಂತ ಕಾಲ ಅದು ಅರವತ್ತಾರಲ್ಲಿ, ಈ ಎರಡು ವರ್ಷ ಕಾಲ. ಆ ಸಮಯದಲ್ಲಿ ಇಲ್ಲಿ ದಾಸೋಹಕ್ಕೆ ವಿದ್ಯಾರ್ಥಿಗಳ ಜೊತೆಗೆ ಸುತ್ತಮುತ್ತಲ ಹಳ್ಳಿ ಜನಗಳನ್ನು ಬರ್ತಿದ್ರು.
ಹ್ಮ್
ಒಪ್ಪತ್ತು ನಮಗೆ ಪ್ರಸಾದ ಸಿಕ್ಕಿರೆ ಸಾಕು ಅಂತ ಹೇಳಿ.
ಹ್ಮ್ ಹ್ಮ್
ಆ ಸಮಯದಲ್ಲಿ ತುಮಕೂರಿನ ಕೆಲವು ಹಿರಿಯ ಮುಖಂಡರುಗಳಿಗೆಲ್ಲ ಅವ್ರಿಗೆ ಏನು ಭಯ ಅಂದ್ರೆ, ಮಠದಲ್ಲಿರ್ತಕ್ಕಂಥ ದವಸದ ದಾಸ್ತಾನು ಏನಿದೆಯಲ್ಲ ಅದು ಇನ್ನು ಕೆಲವೇ ತಿಂಗಳಿಗೆ ಆಗುವಷ್ಟು ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲೂ ದಾಸೋಹ ನಿಂತಂತ ಇದಿಲ್ಲ.
ಹಾ
ಇಂಥ ಸಮಯದಲ್ಲಿ ಈ ಬಂದ ಜನಗಳಿಗೆಲ್ಲ ಮಧ್ಯಾಹ್ನದ ಪ್ರಸಾದ ಅಂದ್ರೆ ಆಗ ಒಳಗಡೆ ಜಾಗ ಆಗದಲೆ ಈ ರೋಡಲ್ಲಿ ಹೇಗ ಕೂತ್ ಬಿಡೋರು ಜನ, ಅವ್ರಿಗೆಲ್ಲರಿಗೂ ಒಪ್ಪತ್ತು ಪ್ರಸಾದ ನೀಡ್ಬಿಡೋರು.
ಹಾ ಹಾ ಹಾ
ಅದನ್ನ ನಿಲ್ಲಿಸಿ ಅಂತ ಹೇಳೋದಕ್ಕೆ ಸಾಗರಹಳ್ಳಿ ಮಂತ್ರಿ ಆಗಿದ್ರು ಸಾಗರಹಳ್ಳಿ ರೇವಣ್ಣ, ಇಂಥ ದೊಡ್ಡ ದೊಡ್ಡ ಮುಖಂಡರುಗಳೆಲ್ಲ ಬರ್ತಾರೆ.
ಹಾ ಹಾ ದಾಸೋಹ ನಿಲ್ಸಿ ಅಂತ.
ಅಂದ್ರೆ ವಿದ್ಯಾರ್ಥಿಗಳಿಗೆ ನಡೆಸಿ ಹೊರಗಡೆಯಿಂದ ನಡೆಯೋರು.
ಹಾ, ಬೇರೆ ಬೇಡ ಬೇಡ. ಹಾ
ಯಾಕೆಂದ್ರೆ ಮಠದಲ್ಲಿರ್ತಕ್ಕಂಥ ದಾಸ್ತಾನು ಇನ್ನು ಎರಡು ತಿಂಗಳಾಗ್ಬೋದು, ಆಮೇಲೆ ಮಕ್ಳಿಗೂ ತೊಂದರೆ ಆಗುತ್ತಲ್ಲ.
ಹಾ ಓ, ಬರಗಾಲ ಇದ್ರಿಂದ.
ಹಾ, ನಾವ್ಯಾರು ಕೊಡೋ ಸ್ಥಿತಿನಲ್ಲಿಲ್ಲ, ಹಣ ಕೊಟ್ಟರು ಹೊರಗಡೆ ದವಸ ಧಾನ್ಯಗಳು ಸಿಕ್ಕೋದಿಲ್ಲ.
ಹಾ ಹಾ ಹ್ಮ್ ಹ್ಮ್
ಈ ಚಿಂತನೆಯಲ್ಲಿ ಅವರೆಲ್ಲ ಬಂದು ಮೀಟಿಂಗ್ ಕರಿಬೇಕು ಅಂತಾರೆ.
ಹಾ
ಆಯ್ತು ಅಂತ ಭಕ್ತರು ಹೇಳಿದ ಮಾತನ್ನು ಅವರು ಉದಾಸೀನ ಮಾಡ್ತಿರ್ಲಿಲ್ಲ. ಆಯ್ತು ಅಂತ ಮೀಟಿಂಗ್ ಕರೀತಾರೆ. ಎಲ್ಲ ನೂರಾರು ಜನ ಈ ಸಮಾಜದ ಹಿರಿಯರೆಲ್ಲ ಬರ್ತಾರೆ.
ಹಾ
ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನು, ನಮ್ಮೂರಿನ ಕಷ್ಟ ಹೇಗಿದೆ, ಆ ಊರಿನ ಕಷ್ಟ ಹೇಗಿದೆ, ಈ ಎಲ್ಲ ಕಷ್ಟದ ಮಧ್ಯೆ ತಾವು ದಾಸೋಹ ನಿಂತಂತ ಕೆಟ್ಟ ಹೆಸರು ಬರೋದು ಬೇಡ, ಮಠಕ್ಕೆ ನಿಲ್ಲಿಸ್ಬೇಕು ಅಂತ ಹೇಳಿ ಅವರೆಲ್ಲರೂ ಹೇಳ್ತಾರೆ.
ಹಾ ಹಾ ಹ್ಮ್
ಬುದ್ಧರು ಶಾ ಮಧ್ಯಾಹ್ನದ ಪೂಜೆ ಪ್ರಸಾದವನ್ನು ಮುಗಿಸ್ಕೊಂಡು ಬಂದಿದ್ರು. ಮೂರು ಗಂಟೆ ಮೀಟಿಂಗ್ ಶುರುವಾಗುತ್ತೆ. ನಾಲ್ಕು ಗಂಟೆವರೆಗೂ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿರು. ಸಂಗ್ರಹಿಸಿದ ಮೇಲೆ ಅಷ್ಟೇ ಶಾಂತ ಚಿತ್ತದಿಂದ ಕೂತು ಕೇಳ್ತಾ ಇದ್ರು. ಕೊನೆಗೆ ಒಂದು ಜಡ್ಜ್ಮೆಂಟ್ ಕೊಟ್ಟರು. ಹೌದ್ರಪ್ಪ, ಯಾವ್ದಾದ್ರು ಕಾರ್ಯವನ್ನ ಮಾಡಬೇಕಾದ್ರೆ, ಪ್ರಾರಂಭವನ್ನ ಮಾಡಬೇಕಾದ್ರೆ ಅದಕ್ಕೆ ಹಣಕಾಸು ಇತ್ಯಾದಿಗಳನ್ನು ವ್ಯವಸ್ಥೆ ಮಾಡಬೇಕು ಅಂತ ಮೀಟಿಂಗ್ ಮಾಡಬೇಕು,
ನಿಲ್ಸಿ ಅಂತ ಮಾಡಬಾರ್ದು. ಹಾ ಹಾ
ಮಾಡಬೇಕು, ಅದಕ್ಕೆಲ್ಲವನ್ನ ಕೂಡಿಸ್ಕೋಬೇಕು. ತಾವು ಹೇಳ್ತಿರೋದು ನಿಲ್ಸಿ ಅಂತ. ನಿಲ್ಸಕ್ಕೆ ಯಾಕೆ ಮೀಟಿಂಗ್ ಮಾಡಬೇಕು?
ಹಾ, ನಿಲ್ಸ್ಬಿಡಿ ಹಾಗೆ ಅಂತ. ಹಾ
ಅಲ್ಲ, ನಾನು ನಿಲ್ಲಿಸ್ಬಿಡಿ ಅಂತಲ್ಲ, ಎಂದೂ ನಾನು ದಾಸೋಹವನ್ನು ಮಾಡಿಲ್ಲ. ಅವನ ಕೃಪೆಯಿಂದ ಅವನ ಹೆಸರಿನ ಮೇಲೆ ದಾಸೋಹ ನಡೀತಾ ಇದೆ. ಎಲ್ಲಿವರೆಗೂ ನಡಿಬೇಕೋ ಅವನು ನಡೆಸ್ತಾನೆ.
ಹ್ಮ್ ಹ್ಮ್
ನಡೆಸ್ತಾ ಇರೋವನಿಗೆ ನಿಲ್ಸು ಅಂತ ನಾವು ನೀವು ಯಾಕೆ ಹೇಳೋಣ?
ಹ್ಮ್ ಹ್ಮ್
ಆದ್ರಿಂದ ಅವನ ಕೃಪೆ ಇರೋವರೆಗೂ ಅದು ನಿರಂತರವಾಗಿ ನಡೆಯುತ್ತೆ. ನಿಮ್ಮ ಸಲಹೆಗಳೆಲ್ಲ ಒಳ್ಳೆಯವೇನೆ, ನಾವು ಗೌರವಿಸ್ತೀನಿ. ಆದರೆ ಅವನ ಆಜ್ಞೆಯನ್ನು ನಾನು ಮೀರೋ ಹಾಗಿಲ್ಲ. ಅವನ ಆಜ್ಞೆಯಂತೆ ದಾಸೋಹ ನಿರಂತರವಾಗಿ ನಡೀಲಿ.
ನೋಡಿ, ಸ್ವಾಮಿಗಳು ಬರಗಾಲ ಬಂದ್ರು ಕೂಡ ಅಡವಿ ಅಟವಿ ಸ್ವಾಮಿಗಳಿಂದ ಪ್ರಾರಂಭವಾದ ಏನು ದಾಸೋಹ ಉದ್ದಾನ ಸ್ವಾಮಿಗಳ ನಂತರ ಶಿವಗಂಗಾ ಸ್ವಾಮಿಗಳವರೆಗೂ ನಡ್ಕೊಂಡ್ ಬಂತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೀವು ಹೇಳಾಗೆ ಬರ ಅರವತ್ತಾರರಲ್ಲಿ ಅರವತ್ತಾರ ಬರಗಾಲ ಬಂದಾಗ ನಿಲ್ಸಿ ಅಂತ ಹೇಳಿದ್ರು ಕೂಡ ನಿಲ್ಸಕ್ ಸಾಧ್ಯವಾಗ್ಲಿಲ್ಲ.
ಅರವತ್ತಾರು. ಹ್ಮ್ ಹಾ
ಅದೆಲ್ಲ ದೇವ ಕೃಪೆ ಅಂತ ಹೇಳ್ಬೋದು. ಹ್ಮ್ ಹ್ಮ್
ಮತ್ತೆ ಅದು ಅವರು ಆ ನಂಬ್ಕೊಂಡಿದ್ದ ಅವ್ರಿಗೆ ನಾನು ಮಾಡಿದೆ ಅನ್ನೋ ಭಾವನೆ ಅವ್ರಿಗೆ ಎಂದೂ ಬಂದಿರಲಿಲ್ಲ.
ಬರ್ಲಿಲ್ಲ.
ಆ ಭಾವನೆಯಿಂದ ಅವರು ಆ ಭಾವನೆ ಇವತ್ತು ದಾಸೋಹವನ್ನ ನಿರಂತರವಾಗಿ ಆ ನಡೆಸ್ಕೊಂಡು ಹೋಗ್ತಾ ಇದೆ.
ಹ್ಮ್ ನಾವಿವತ್ತು ಶಿವಕುಮಾರ ಸ್ವಾಮಿಯ ಗದ್ದುಗೆಯಲ್ಲಿದ್ದೀವಿ.
ಹಾ ಇದು ಆ ಗದ್ದಿಗೆ ಹಿಂದೆ ಮರ ಇದ್ದಂಥ ಜಾಗ.
ಹಾ ಈ ಜಾಗದಲ್ಲಿತ್ತಾ? ಹಾ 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 ಹಾ
ಹಾ ಹಾ ಆ ಜಾಗದಲ್ಲಿತ್ತು. ಅದು ಇಲ್ಲಿವರೆಗೂ ಹುರುಳಿ ಬಿದ್ದಿತ್ತು.
ಹಾ ಉದ್ದ ಬಿದ್ದಿತ್ತು ಹೀಗೆ.
ಹೀಗೆ ಬಸವಣ್ಣನ ಒಂದು ತತ್ವ ಏನು ಹೇಳುತ್ತೆ ಅಂದ್ರೆ, ಮಾಡುವ ಮಾಟದಲ್ಲಿ ತಾನಿರಬೇಕು, ಇಲ್ಲದಂತಿರಬೇಕು ಅಂತ.
ಹಾ ಹಾ ಹ್ಮ್ ಹ್ಮ್
ಯಾವುದೇ ಕೆಲಸ ಮಾಡಿರೋನು ಆ ಕೆಲಸದಲ್ಲಿ ನಮಗೆ ನಿಷ್ಠೆ ಇರ್ಬೇಕೆ ಹೊರತು ಇದು ನಾನು ಮಾಡಿದೆ ಅನ್ನೋ ಅಹಮು ಅಲ್ಲೆಲ್ಲೂ ಬರಬಾರ್ದು ಅಂತ.
ಹ್ಮ್
ಇಷ್ಟು ಬೃಹತ್ತಾದ ದಾಸೋಹವನ್ನು ಅವರು ನಡೆಸ್ಕೊಂಡು ಬಂದ್ರು ಎಂದು ನಾನು ಮಾಡಿದೆ ಅಂತ ಅವ್ರು ಹೇಳೋರಲ್ಲ, ಗುರುಕೃಪೆಯಿಂದ ನಡೀತಿದೆ ಅಂತ ಹೇಳೋರು.
ಹ್ಮ್
ಎಷ್ಟೋ ಸರಿ ಕೊರತೆ ಬಂದಂತ ಸಮಯದಲ್ಲೂ ಅವರು ಚಿಂತೆ ಮಾಡಿದವರಲ್ಲ. ಆ ಹಿಂದೆ ಸಂಘದ ಸಿದ್ಧಗಂಗಯ್ಯ ಅಂತ ಇದ್ರು, ಪಿ ಎಸ್ ಎಸ್ ಅಂತ ಹೇಳಿ, ಅವರು ಉಗ್ರಾಣದ ಜವಾಬ್ದಾರಿಯನ್ನ ನೋಡ್ಕೊಳ್ತಾ ಇದ್ರು.
ಹಾ ಹಾ
ಉಪ್ಪು ಮುಗ್ದೋಗಿದೆ, ಸಾರಿಗೆ ಉಪ್ಪು ಬೇಕು.
ಈ ದಾಸೋಹ ನಡಿಬೇಕಾದ್ರೆ ಹ್ಮ್ ಹ್ಮ್
ಹಾ ನಿರಂತರ ಅಂದ್ರೆ ಉಪ್ಪು ಖಾಲಿಯಾಗಿದೆ. ರಾತ್ರಿ ಹೇಳಿದ ಸಂಜೆ ಹೇಳಿದ್ದಾರೆ, ಸಂಜೆ ತರ್ಸಕ್ಕಾಗಿಲ್ಲ.
ಹಾ ಹ್ಮ್
ಬೆಳಗ್ಗೆ ಮಕ್ಕಳು ಶಾಲೆಗೆ ಬರ್ತಕ್ಕಂಥ ಸಮಯ, ಆ ಸಮಯಕ್ಕೆ ಉಪ್ಪು ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಅಡುಗೆ ಎಲ್ಲ ಆಗಿದೆ, ಉಪ್ಪಿಲ್ಲ ಬುದ್ಧಿ ಅಂತ ಬಂದು ಹೇಳ್ತಾರೆ.
ಹ್ಮ್ ಹ್ಮ್
ಬುದ್ಧಿಯವರು ಬೇರೆ ಬಂದ ಭಕ್ತರ ಜೊತೆ ಹೀಗೆ ಹೋಗೋಣ ಉದ್ದಾನ ಸ್ವಾಮಿಗಳ ಜೊತೆಗೆ ಬಂದ ಭಕ್ತರ ಜೊತೆ ಅವರ ಸಮಾಲೋಚನೆಗಳನ್ನ, ಅವರ ಕಷ್ಟ ಸುಖಗಳನ್ನ ಕೇಳ್ತಾ ಇದ್ದಾರೆ.
ಹಾ
ಇವರು ಬಂದು ಹೇಳಿದಾಗೆಲ್ಲ ಆಯ್ತು ಆಯ್ತು ಅಂತಿದ್ದಾರೆ.
ಶಿವಕುಮಾರ ಸ್ವಾಮಿಗಳು.
ಹಾ ಆದ್ರೆ ಅವರು ಮೂರ್ ಸಾರಿ ಬಂದು ಹೇಳ್ತಾರೆ ಆಯ್ತು ಅಂತಾರೆ, ಉಪ್ಪನ್ನ ತರಿಸೋ ವ್ಯವಸ್ಥೆ ಮಾಡೋದೇ ಇಲ್ಲ.
ಹಾ ಹಾ ಮಾಡೋದೇ ಇಲ್ಲ.
ಯಾಕೆಂದ್ರೆ ಬಂದು ಭಕ್ತರುಗಳ ದುಃಖ ದುಮ್ಮಾನಗಳನ್ನ ಕೇಳ್ತಾ ಇರ್ತಾರೆ.
ಹಾ ಹಾ
ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಬೀರ್ಕಾಯಿ ತಗೊಂಡೋಗಿ ಎಷ್ಟು ಹೋಗ್ಬಿಡ್ಬೇಕು, ಮೇಲ್ ಹುಡುಗರು ಬೆಲ್ಲೊಡಿಬೇಕು.
ಹಾ
ನಾವು ಉದ್ದಾನ ಸ್ವಾಮಿಗಳ ಗದಿಗೆ ಹೋಗೋಣ, ಹುಡುಗರಿಗೆ ಊಟಕ್ಕೆ ಬೆಲ್ಲೊಡಿಬೇಕು.
ಹ್ಮ್ ಸರಿ ಅವಿ
ಆ ಸಮಯ ಬಂದ್ರೆ ಇವ್ರ ಉಪ್ಪನ್ನ ಕಳಿಸ್ಲಿಲ್ವಲ್ಲ ಆ ಅಂತ ಹೇಳಿ ಅವರು ಅಷ್ಟು ಬೇಸರವಾಗಿರ್ತಾರೆ.
ಬರ್ತಾರವೇ ಇಲ್ಲ. ಹಾ ಹಾ ಹಾ
ಆ ಸ ಈಚೆಗೆ ಬರ್ತಾರೆ, ಬೇಡ ಆಗಲ್ಲ ಬುದ್ಧಿ ಇನ್ನ ಅಂತ ಹೇಳ್ಬೇಕು ಅಂತ. ಆ ಸಮಯಕ್ಕೆ ಒಂದು ಉಪ್ಪಿನ ಲಾರಿ ಬಂದು ನಿಂತ್ಕೊಳ್ಳುತ್ತೆ ಮಠದ ಮುಂದ್ಗಡೆ.
ಹಾ ಹಾ
ಈ ರೀತಿ ಆ ಆ ಗುರುಕೃಪೆಯಿಂದ ಅನಿಚ್ಛಾಪೂರ್ವಕವಾಗಿ ಈ ದಾಸೋಹ ನಡೀತಾ ಬಂದಿದೆ. ಈಚೆಗೆ ಅವರಾದ ನಂತರ ಇನ್ನೊಬ್ರು ಬಿ ಎಡ್ ಕಾಲೇಜಿನಲ್ಲಿದ್ದಂಥ ಶಿವಣ್ಣವರು ಅಂತ ಹೇಳಿ ಎಂಬತ್ತೈದರ ನಂತರ ಸ್ವಲ್ಪ ದಿವಸ ಮ್ಯಾನೇಜರ್ ಆಗಿದ್ರು.
ಹ್ಮ್ ಹ್ಮ್
ಅವರು ಒಂದೇ ದಿವಸ ಕಾಳು ಮುಗ್ದೋಗಿದೆ ಬುದ್ಧಿ
ಹ್ಮ್
ಸಾರಿಗೆ. ಈಗ ನನಗೆ ತರಕಾರಿಗಳೆಲ್ಲ ಬರ್ತಿರ್ಲಿಲ್ಲ. ಆಗ ಸಾರಿಗೆ ವಿಶೇಷವಾದ ತರಕಾರಿ ಅಂದರೆ ಉಂಡುಗಾಳು, ಅರಮನೆ ಕಾಳು, ಅವರೆಕಾಳು, ಹುಳ್ಳಿಕಾಳು, ಅದ್ರ ಜೊತೆ ಕುಂಬಳಕಾಯಿ.
ಹ್ಮ್
ಇದು ತಿಳಿ ಸಾರಂಗೆ ಇರೋದು, ಆದ್ರೆ ಅದರ ರುಚಿನೇ ಬೇರೆ. ಆ ಕಾಳುಗಳು ಮುಗ್ದೋಗಿದೆ ಬುದ್ಧಿ ಅಂತ ಹೇಳ್ತಾರೆ. ಎರಡು ಮೂರು ಸರಿ ಹೇಳಿದ್ರು ಇದೇ ರೀತಿಯಲ್ಲಿ ಅವರು ಮೌನವಾಗೇ ಇರ್ತಾರೆ.
ಹ್ಮ್
ಕೊನೆಗೆ ಆ ಇನ್ನು ಊಟದ ಸಮಯ ಬಂದ್ಬಿಡುತ್ತೆ, ಇನ್ನು ತೊಂದರೆ ಆಗಬಾರ್ದು ಅಂತ ಹೇಳಿ ಆ ಶಿವಣ್ಣವರನ್ನೇ ಕ್ಯಾಸಂದ್ರಕ್ಕೆ ಕಳಿಸಿ ಅಲ್ಲಿ ಕೊತ್ತಂಬರಿ ಸೊಪ್ಪು ಇತ್ಯಾದಿ ಏನೇನು ಸಿಗುತ್ತೆ ಅದು ತರಿಸ್ತಾರೆ. ಅದನ್ನೇ ನಮ್ಮಲ್ಲಿ ಹಸೆ ಗೊಜ್ಜು ಕೀಳ್ತೀವಲ್ಲ ಆ ರೀತಿ ಅದನ್ನೆಲ್ಲ ರುಬ್ಬಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಬೆಳ್ಳುಳ್ಳಿ ಎಲ್ಲ ಹಾಕಿ ಕೊಳಗಕ್ಕೆ ಹಾಕಿಸ್ತಾರೆ.
ಹಾ ಹಾ
ಅಷ್ಟಕ್ಕೆ ಕಾಳಿನ ಮೂಟೆಗಳು ಬರುತ್ತೆ.
ಹಾ
ಮೊದಲನೇ ಪಂಕ್ತಿಗೆ ಅದು ಆ ಸಾರನ್ನೇ ನೀಡ್ತಾರೆ. ಅದು ಆನಂದವಾಗಿ ಎಲ್ಲರೂ ಈ ವಿಶೇಷವಾಗಿದೆ ಇವತ್ತು ಸಾರು ಅಂತ ಹೇಳಿ ಊಟ ಮಾಡ್ತಾರೆ. ಹೀಗೆ ಅನಿಚ್ಛಾಪೂರ್ವಕವಾಗಿ ಅವು ಆ ಗುರುಗಳ ಏನು ಪೂಜಾ ನಿಷ್ಠೆ ಇತ್ತು ಅದರಿಂದ ಅನಿಚ್ಛಾಪೂರ್ವಕವಾಗಿ ಅವೆಲ್ಲವೂ ನಡ್ಕೊಂಡು ಬಂದಂಥವು.
ಅದು ಎಷ್ಟೊಂದು ಸಾವಿರಾರು ಜನಕ್ಕೆ ದಾಸೋಹ ಮಾಡೋದು ಬಹಳ ಕಷ್ಟ.
ಆಮೇಲೆ ಎಲ್ಲ ಕಡೆ ದಾಸೋಹಕ್ಕೂ ಇಲ್ಲಿಗೂ ವ್ಯತ್ಯಾಸ ಏನಪ್ಪ ಅಂದರೆ, ಈಗ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಮಠಗಳಲ್ಲಿ ದಾಸೋಹ ಪ್ರಾರಂಭ ಆಗಿದೆ. ಮೊದಲು ಎಲ್ಲೂ ದಾಸೋಹ ಪ್ರಾರಂಭ ಆಗಿರಲಿಲ್ಲ. ಎಲ್ಲ ಕಡೆ ದಾಸೋಹಕ್ಕೆ ಇದೇನೇ ಪ್ರೇರಣೆ
ಈ ಒಂದು ಮಠನೇ ಪ್ರೇರಣೆ.
ಪ್ರೇರಣೆ ಮತ್ತು ಎಲ್ಲ ಕಡೆ ದಾಸೋಹಗಳಲ್ಲಿ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಅಲ್ಲಿ ಸಮಯ ಇದೆ, ಇಷ್ಟು ಸಮಯಕ್ಕೆ ಪ್ರಾರಂಭ ಮಾಡೋದು, ಇಷ್ಟು ಸಮಯಕ್ಕೆ ನಿಲ್ಲಿಸೋದು.
ಹಾ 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 ದಾಸೋಹ ಹಾ ಹಾ ಹ್ಮ್
ದಾಸೋಹವನ್ನು ಅಷ್ಟು ಸಮಯಕ್ಕೆ ನಿಲ್ಲಿಸ್ತಾರೆ. ಅಲ್ಲಿ ಅವರಿಗೆಲ್ಲ ಈಗ ನೀವು ಅಕ್ಕಿ ಎಷ್ಟು ಹಾಕ್ತೀರಾ ಇತ್ಯಾದಿಗಳನ್ನು ಕೇಳಿದ್ರಿ, ಅವ್ರಿಗೆ ಇಷ್ಟು ಪ್ರಸಾದವನ್ನು ತಯಾರು ಮಾಡಿದರೆ ಇಷ್ಟೊತ್ತುವರೆಗೂ ಹಾಕಿದ್ರೆ ಅಷ್ಟು ನೌಕರರಿಗೆ ಅದು ಅಲ್ಲಿಗೆ ಮುಗೀತು, ಬಾಗಿಲು ಹಾಕ್ತಾರೆ.
ಹಾ
ಆದರೆ ಇಲ್ಲಿ ನಿರಂತರ
ಹಾ ಯಾವಾಗ ಬಂದ್ರು ಎಷ್ಟು ಜನ ಬಂದ್ರು ಆ ಮಾಡ್ತಾನೆ.
ಆಗಬೇಕು. ಯಾವ ಸಮಯದಲ್ಲಿ ಬರ ಎಷ್ಟೋ ಸರಿ ರಾತ್ರಿ ಬುದ್ಧ ಬುದ್ಧರು ಪೂಜೆ ಪ್ರಸಾದ ಮಾಡಿದಾಗ ರಾತ್ರಿ ಹತ್ತತ್ತುವರೆ ಆಗಿರೋದು.
ಹ್ಮ್
ಆ ಸಮಯದಲ್ಲಿ ಬಸ್ ಇಳಿದು ಯಾರೋ ಜನ ಬರೋರು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಈ ಬುದ್ಧರಿಗೆಲ್ಲ ನಮಸ್ಕಾರ ಮಾಡೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿರೋದು. ಅವಾಗ ಪಕ್ಕದಾಗಿರೋ ಕರೆದು ಅಡುಗೆ ಮನೆಗೆ ಹೋಗಿ ಬಿಡಿಸ್ಬೇಕೆಲ್ಲ ಊಟಕ್ಕೆ.
ಹ್ಮ್
ಹೀಗೆ ಸಮಯ ಸಮಯವೆನ್ನದೆ, ನಾನು ತನ್ನದು ಅನ್ನದೆ, ಅಣ್ಣನ ತತ್ವ ಏನಿತ್ತು ಅದನ್ನು ಮಾಡುವನು ಶಿವನೇ, ಮಾಡಿಸಿಕೊಂಬುವನು ಶಿವನೇ, ಉಣ್ಣುವನು ಶಿವನೇ, ನಿಮಿತ್ತ ಮಾತ್ರ ನಾನು ಅನ್ನತಕ್ಕಂಥ ಭಾವನೆಯಿಂದ ಶಿವಕುಮಾರ್ ಸ್ವಾಮಿಗಳು ಈ ದಾಸೋಹದ ಸೂತ್ರದ ವ್ಯವಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ.
ಶಿವನೇ. ಶಿವನೇ
ಅವ್ರಿಗೆಂದಿಗೂ ನಾನು ಮಾಡದೆ ನೀಡಿದೆ ಅಂತಕ್ಕಂಥ ಭಾವನೆ ಅವ್ರಿಗೆ ಬರಲಿಲ್ಲ.
ಎಲ್ಲೂ ಇಲ್ಲ.
ಮತ್ತು ಅವರು ತೃಪ್ತಿ ಪಟ್ಟಿದ್ದು, ಆನಂದ ಪಟ್ಟಿದ್ದು, ಅವರು ಉಂಡು ಎಂದೂ ತೃಪ್ತಿ ಪಡಿಸ್ಲಿಲ್ಲ. ಜನಕ್ಕೆ ಉಣಿಸಿ ಆ ನಮ್ಮ ಗುರುಗಳು ಹೇಳೋರು, ಶಿವಕುಮಾರ್ ಸ್ವಾಮಿಗಳು ಒಬ್ಬರು ಸ್ವಾಮಿಗಳು, ನಾವೆಲ್ಲ ಸ್ವಾಮಿಗಳಾಗಕ್ಕಾಗಲ್ಲ ಅಂತ ಇಮ್ಮಡಿ ಮಾಲಿಂಗ ಸ್ವಾಮಿಗಳು ಹೇಳೋರು.
ಹ್ಮ್
ಯಾಕಪ್ಪ ಅವ್ರು ಆ ಮಾತನ್ನು ಹೇಳೋರು ಅಂದರೆ, ನೋಡು, ಅವ್ರು ಉಣ್ಣೋದು ಸಪ್ಪೆ, ಉಪ್ಪು ಖಾರ ಹುಳಿ ಹಾಕೋದಿಲ್ಲ, ಅವ್ರು ಕುಡಿಯೋದು ಕಷಾಯ, ನಮಗೆಲ್ಲ ಉಣಿಸೋದು ರುಚಿ ರುಚಿಯಾದ ಪ್ರಸಾದ.
ಹ್ಮ್
ಅವರ ಮನಸ್ಸಿನಲ್ಲಿ ನೂರು ಚಿಂತೆ ಇದ್ರು ಯಾರ ಕೈಲೂ ಹೇಳ್ಕೊಳೋದಿಲ್ಲ. ಅವ್ರ ಶಿವನಾಮ ಸ್ಮರಣೆಯಲ್ಲಿ ಅವರ ನೋವನ್ನು ಅವರು ನುಂಗ್ತಾರೆ, ನಮ್ಮ ಎಲ್ಲ ನೋವುಗಳನ್ನು ಅವರು ತಗೊಳ್ತಾರೆ.
ಎಲ್ಲರೂ ಊಟ ಮಾಡಿ ತೃಪ್ತಿ ಪಟ್ಟರೆ ಉಣಿಸಿ ತೃಪ್ತಿ ಪಡೋರು ಯಾರಪ್ಪ ಅಂದರೆ ಶಿವಕುಮಾರ್ ಸ್ವಾಮಿಗಳು ಒಬ್ಬರೇನೆ ಅಂತ ಹೇಳಿ ಇಮ್ಮಡಿ ಮಾಲಿಂಗ ಸ್ವಾಮಿಗಳು ಹೇಳೋರು.
ಸ್ವಾಮೀಜಿಗಳು
ಅದಕ್ಕೋಸ್ಕರ ಆ ಶಿವಯೋಗಿನಿ ಸಂತೃಪ್ತಿ ಅಂತಕ್ಕಂಥ ಒಂದು ಮಂತ್ರ ಇದೆ. ಶಿವಯೋಗಿನಿ ಸಂತೃಪ್ತೆ ತೃಪ್ತೋ ಭವತಿ ಶಂಕರಃ ಸಂತೃಪ್ತಾತಂ ಶಂಕರಂ ತೃಪ್ತಿ ಮೇತಿ ಚರಾಚರತಿ ಅಂತಂದರೆ ಶಿವನು ಒಬ್ಬನ ತೃಪ್ತಿ ಪಟ್ಟರೆ ಜಗತ್ತೆಲ್ಲ ತೃಪ್ತಿ ಪಡುತ್ತೆ. ಆದರೆ ಶಿವಕುಮಾರ್ ಸ್ವಾಮಿಗಳು ಅದನ್ನು ಉಲ್ಟಾ ಮಾಡ್ಕೊಂಡಿದ್ರು, ಜಗತ್ತೆಲ್ಲ ತೃಪ್ತಿ ಪಟ್ಟರೆ ನನಗೆ ತೃಪ್ತಿ
ಸುದ್ದಿ ಸುದ್ದಿ ಅಂತ. ಹಾಗಾಗಿ ಜನವರಿ ಇಪ್ಪತ್ತೊಂದನ ದಾಸೋಹ ದಿನ ಅಂತ ಹೇಳಿ ಮಾಡಿದ್ದು.
ಹ್ಮ್
ಈಗ ದೇಶಾದ್ಯಂತ
ಮತ್ತೆ ನಾವು ಏನು ಹೆಸರು ಇಟ್ರು ಏನು ಮಾಡಿದ್ರು ಆ ಮಹಾನುಭಾವರ ದಾಸೋಹದ ಕಲ್ಪನೆಯನ್ನು ನಾವು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಇದು ಉದ್ದಾನ ಶಿವಯೋಗಿಗಳ ಗತಿಗೆ. ರಾಮಕೃಷ್ಣ ಪರಮಹಂಸರು ವಿವೇಕಾನಂದರನ್ನು ಕೊಟ್ಟು ಭಾರತದ ಪ್ರಖ್ಯಾತಿಯನ್ನು ವಿಶ್ವದಗಲಕ್ಕೆ ಹೇಗೆ ಹರಡಿಸಿರೋ ಹಾಗೆ ಈ ಉದ್ದಾನ ಶಿವಯೋಗಿಗಳು ಶಿವಕುಮಾರ ಮಹಾಸ್ವಾಮಿಗಳು ಕೊಟ್ಟು ಬಸವ ತತ್ವವನ್ನು ಈ ಶತಮಾನದಲ್ಲೂ ಆಚರಣೆ ಮಾಡಿ ತೋರಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಮಹಾನುಭಾವರು.
ಚೆನ್ನಾಗಿ ಶಿಷ್ಯನ ಚೆನ್ನಾಗೇ ರೂಪಿಸಿದ್ರು, ಸಮಾಜಕ್ಕೆ ಹೇಗ್ ಬೇಕು ಹಾಗೆ ರೂಪಿಸಿದ್ರು.
ಹೌದು, ಹಾಂ,
ಹ್ಮ್ ಹ್ಮ್. ಇದು ಉದ್ದಾನ ಮಹಾಸ್ವಾಮಿಗಳ ಶಿವಯೋಗಿ ಸ್ವಾಮಿಗಳ ಗದ್ದುಗೆ.
ಶಿವಯೋಗ ಗತಿಗೆ ಗತಿಗೆ. ಮತ್ತೆ ಅವರು ಎಷ್ಟು ಮಟ್ಟಿಗೆ ಅವರಲ್ಲಿ ನಿಲುವನ್ನು ಇಟ್ಕೊಂಡಿದ್ರು ಅಂದರೆ, ಅವ್ರು ಹೇಳೋರು, ಜಯಣ್ಣ ಅವತ್ತು ಗುರುಗಳು ನನಗೆ ದೃಷ್ಟಿ ಮೂಲಕ ಏನನ್ನ ಕೊಟ್ಟರೋ ಆ ಶಕ್ತಿಯೇ ಇವತ್ತು ಮಠದಲ್ಲಿ ನಡೆಸ್ತಾ ಇದೆ ಅಂತ.
ಹ್ಮ್
ಅಂದರೆ ಇಲ್ಲಿ ಮಠದ ವಿದ್ಯಾರ್ಥಿಗಳ ಈ ವಾರ್ಷಿಕೋತ್ಸವ ಆಗುತ್ತಲ್ಲ, ಅದಕ್ಕೆ ದಿವಾನರನ್ನ ಕರೆದಿದ್ರು, ಮೈಸೂರು ದಿವಾನರನ್ನ.
ಹ್ಮ್ ಹ್ಮ್
ಆ ದಿವಾನರು ಬರೋದಕ್ಕೋಸ್ಕರ ಅದಕ್ಕೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಲ್ಲ, ಆ ಸಿದ್ಧತೆಗಳಲ್ಲಿ ತಲ್ಲೀನರಾಗಿದ್ರು.
ಹ್ಮ್ ಹ್ಮ್
ಸಂಜೆ ಆಗ್ತಾ ಸಮಯ ಬಂತು. ಈ ಇವರು ಶಿವಗಂಗೆಯ ಹೊನ್ನಂಗವಿ ಮಠದ ಸಿದ್ಧಲಿಂಗ ಶಿವಾಚಾರ್ಯರು ಉದ್ದಾನ ಶಿವಯೋಗಿಗಳ ಶುಶ್ರೂಷೆಯಲ್ಲಿದ್ದರು. ಅವರಿಗೆ ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾಗೋ ಸಮಯ ಸಮೀಪಿಸ್ತಾ ಇದೆ ಅನ್ನೋ ಭಾವನೆ ಬಂತು. ಆಗ ಅವರು ಎರಡು ಸಾರಿ ಹೇಳಿ ಕಳಿಸ್ತಾರೆ. ಶಿವಕುಮಾರ ಸ್ವಾಮಿಗಳು ಎಲ್ಲ ಕಾರ್ಯವನ್ನು ಅಲ್ಲಿ ಬಿಟ್ಟು ಬರ್ತಾರೆ. ಅವರು ಶಿವಕುಮಾರ್
ಇವರು ಸಹ ಅಲ್ಲಿ ತಗೊಂತಾ ಇದ್ರು, ಇವರು ಸಹ ಶುಶ್ರೂಷೆಯಲ್ಲಿ ತಗೊಂತಾ ಇದ್ರಾ?
ಅಲ್ಲ, ಶಿವಕುಮಾರ ಸ್ವಾಮಿಗಳು ಈ ಸಿದ್ಧತೆಗಳನ್ನು ನೋಡ್ಕೊಂಡು ಎಲ್ಲಿದ್ರು, ಅವರಿಗೆ ಸಿದ್ಧಲಿಂಗ ಶಿವಾಚಾರ್ಯರು ಹೇಳಿ ಕಳಿಸ್ತಾರೆ.
ಮಾಡ್ಕೊಂತಾ ಇದ್ರು. ಹಾ ಹಾ ಹಾ
ಶಿವಗಂಗೆ ಉದ್ದಾನ ಶಿವಯೋಗಿಗಳ ಶುಶ್ರೂಷೆಯಲ್ಲಿದ್ರಲ್ಲ, ಇವರ ಯೋಗಕ್ಷೇಮವನ್ನು ನೋಡ್ಕೊಂಡಿದ್ರಲ್ಲ, ಹಾ ಅವರು ಈ ಅವ್ರು ಹೇಳಿ ಕಳಿಸ್ತಾರೆ ಬುದ್ಧಿಯವ್ರನ್ನ ತಗೊಂಡು.
ಹಾ ಹಾ ಬರ ಕೇಳ್ತಿದ್ದಾರೆ ಅಂತ. ಹಾ ಹಾ. ಎಷ್ಟಾಗಿತ್ತು ವಯಸ್ಸು ಸ್ವಾಮಿಗಳು ಹೋದಾಗ
ಯಾರಿಗೆ?
ಉದ್ದಾನ ಸ್ವಾಮಿಗಳಿಗೆ?
ಅವರಿಗೆ ತೊಂಬತ್ತು ಹತ್ರ ಬಂದಿತ್ತು.
ತೊಂಬತ್ತು ಹತ್ರ ಆಗಿತ್ತು. ಅವಾಗ ಶಿವಕುಮಾರ ಸ್ವಾಮಿಗಳಿಗೆ ಎಷ್ಟು ವರ್ಷ ಆಗಿತ್ತು ಶಿವಕುಮಾರ ಸ್ವಾಮಿಗೆ ಇವರು ಲಿಂಗೈಕ್ಯರಾದಾಗ?
ಯಾರಿಗೆ? ಅಲ್ಲಿಗೆ ಒಟ್ಟು ಹತ್ತು ವರ್ಷ ಗುರುಗಳು ಸೇವೆ ಮಾಡ್ತಾರೆ.
ಹಾ,
ವಯಸ್ಸು ಅಲ್ಲಿಗೆ ಏಳರಿಂದ ಮೂವತ್ತ ಒಂದು ಮೂವತ್ತರ ತನಕ ಲೆಕ್ಕ ಹಾಕಿ ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಇರ್ಬೋದು.
ಇಪ್ಪತ್ತೊಂಬತ್ತು, ಹಾ, ಮೂವತ್ತು.
ಹ್ಞೂ ಹ್ಞೂ ಇಪ್ಪತ್ತೊಂಬತ್ತು ಮೂವತ್ತು ಇರ್ಬೇಕು. ಆಗ ಅವರು ಶಿವಕುಮಾರ್ ಮಹಾಸ್ವಾಮಿಗಳವ್ರು ಹೇಳ್ತಿದ್ದೇನಪ್ಪ ಅಂದರೆ, ಹೇಳ್ಕೊಳಿಸಿರು, ನಾನು ಎಲ್ಲ ಕೆಲಸವನ್ನು ಬಿಟ್ಟು ಹೋದೆ. ಆ ಬಿಟ್ಟು ಹೋದಂಥ ಸಮಯದಲ್ಲಿ ನನಗೆ ಅವರ ಕೊನೆ ಸಮಯ ಸಮೀಪಿಸಿದೆ ಅಂತ ಗೊತ್ತು. ನನಗೂ ಅಂತ್ಯದಲ್ಲಿ ಏನೇನು ಮಾಡಬೇಕು ಅಂತಕ್ಕಂಥ ಅರಿವು ಇರಲಿಲ್ಲ. ಆಗ ಹಳೆ ಮಠಕ್ಕೆ ಆಫೀಸ್ಗೆ ಹೋದೆ. ಅಲ್ಲಿ ಅಂತ್ಯದ ಸಮಯದಲ್ಲಿ ಅವ್ರಿಗೆ ಏನೇನು ಸಂಸ್ಕಾರ ಮಾಡಬೇಕು ಅಂತ ಒಂದು ಪುಸ್ತಕ ಇತ್ತು. ಅದನ್ನು ತಗೊಂಡು ಬಂದು ನೆಲವನ್ನೆಲ್ಲ ಶುದ್ಧ ಮಾಡಿಸ್ದೆ. ಅದ್ರ ಮೇಲೆ ಮಡಿ ಬಟ್ಟೆಯನ್ನು ಹಾಸಿಸಿ,
ಇದೆಲ್ಲ ಶಿವಕುಮಾರ ಸ್ವಾಮಿ ಹೇಳಿರೋದು ನಿಮ್ಗೆ, ನಿಮ್ಮ ಹತ್ರ ಹೇಳಿರೋದು?
ಹೌದು, ಹಾಂ ಮಡಿ ಬಟ್ಟೆಯನ್ನು ಹಾಕಿಸ್ದೆ.
ಹಾ ಹಾ
ಅದ್ರ ಮೇಲೆ ಪ್ರಣವ ಸಂಬಂಧಗಳನ್ನೆಲ್ಲ ಮಾಡಿಸಿ ಪತ್ರೆ ಇಟ್ಟು ಅದು ಪೂಜೆ ಮಾಡಿ ಉದ್ದಾನ ಶಿವಿಗಳು ನಿಶ್ಚೇಷ್ಟವಾದ ಅಂದರೆ ಉಸಿರಾಡ್ತಿದ್ದಾರೆ, ದೇಹದ ಚಲನೆಗಳಿಲ್ಲ. ಅವರನ್ನು ಅದ್ರ ಮೇಲೆ ಮಲಗಿಸಿ ಅವರ ಪಾದದ ಬಳಿ ನಾನು ಸುಮ್ಮನೆ ಧ್ಯಾನ ಮಾಡಿಕೊಂಡು ಏನು ಮಾಡಬೇಕು ಎತ್ತ ಅಂತ ಗೊತ್ತಾಗಲಿಲ್ಲ. ಧ್ಯಾನ ಮಾಡಿಕೊಂಡು ನಿಂತಿದ್ದೆ. ಆ ಸಮಯಕ್ಕೆ ಮುಚ್ಚಿದ ಕಣ್ಣು ತೆರೀತು. ಅವರ ದಿವ್ಯ ದೃಷ್ಟಿ ನನ್ನೊಳಗಡೆ ಪ್ರವೇಶ ಮಾಡ್ತು. ನನಗೆ ಒಂದು ದೊಡ್ಡ ರೋಮಾಂಚನ ಆಯಿತು. ಆ ಶಕ್ತಿನೇ ಇದುವರೆಗೂ ಮಠವನ್ನು ನನಗೆ ನೀಡಿಸ್ತಾ ಇರೋದು. ನಾನು ಮಾಡಿದ ಸಾಧನೆಗಿಂತ ಅವರು ಅನುಗ್ರಹಿಸಿದಂಥ ಶಕ್ತಿಯೇ ದೊಡ್ಡದು. ನನ್ನ ನನ್ನ ಮನಸ್ಸು ತುಂಬಿ ಹೃದಯ ತುಂಬಿ ಹಲವಾರು ಸರಿ ಹೇಳಿದ್ದಾರೆ.
ನಿಮ್ಮ ಹತ್ರ ಹೇಳಿದ್ದಾರೆ, ನಿಮ್ಮ ಹತ್ರ ಸ್ವಾಮಿಗಳು
ರೋಮಾಂಚನ. ಹಾಗೆ ಆ ಮಹಾನುಭಾವರು ಹೋಗಬೇಕಾದ್ರೂ ತಮ್ಮ ಸ್ವಲ್ಪ ಶಕ್ತಿಯನ್ನೆಲ್ಲ ಅವರಿಗೆ ದಾರಿ ಎರೆದ್ಕೊಟ್ರು.
ತುಂಬಾ ಇಷ್ಟಪಟ್ಟು ಅವ್ರನ್ನ ಆಯ್ಕೆ ಮಾಡಿ ಆ ಗುರುಗಳಾಗಿ ಮಾಡಿದವರು.
ಹೌದು.